ಆ್ಯಸಿಡಿಟಿ ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ವಾಸಿ ಆಗೋದಿಲ್ಲ. Sinus, migraine, acidity, PCOD, PCOS, thyroid, autoimmune disorders, diabetes, insomnia, stress, anxiety, depression, ಈಗೆಲ್ಲೇನೋ ಹೊಸ ಹೊಸ ರೋಗಗಳು ಹೇಳ್ತೀವಿ.
Correct.
ಡಾಕ್ಟರ್ ಹತ್ರ ಹೋದರೆ 1 ವರ್ಷ, 2 ವರ್ಷ, 3 ವರ್ಷ ಡೋಸ್ ಕಡಿಮೆ ಮಾಡ್ತಾರಾ ಅಥವಾ ಜಾಸ್ತಿ ಆಗ್ತಾ ಇರುತ್ತೆ ಸಾಮಾನ್ಯವಾಗಿ? ನಾನೀಗ ಒಂದು 5-6 ವರ್ಷ ಯಾರು ಮೀಟ್ ಮಾಡಲ್ಲ, ಫೋನಲ್ಲಿ ಮಾತಾಡೋದು ಇಲ್ಲ.
Very <laughs> personal experience.
<laughs> ನಿಮಗೂ experience Personal. ಆಗ ಕಲೆಕ್ಟಿವ್ ಆಗಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗಲಿ ಅಂತಲೇ ವಜ್ರಕ್ರಿಯೆ ಡಿಸೈನ್ ಮಾಡಿದ್ದು.
ಈ ವಜ್ರಕ್ರಿಯೆ very attractive term, and I been reading quite about it ನಿಮ್ಮ WhatsApp ಚಾನಲ್ನಲ್ಲಿ. What exactly is ವಜ್ರಕ್ರಿಯೆ?
ಕ್ರಿಯಾ ಮತ್ತು ಕರ್ಮಕ್ಕೆ ವ್ಯತ್ಯಾಸ ಇದೆ.
ಹ್ಞೂ
ಕ್ರಿಯೆ ಅನ್ನೋ ಇಂಟರ್ನಲ್ ಪ್ರಾಕ್ಟೀಸ್, ನನ್ನದೇ ದೇಹ, ನನ್ನದೇ ಉಸಿರು, ನನ್ನದೇ ಮನಸ್ಸನ್ನು ಉಪಯೋಗಿಸಿಕೊಂಡು ನನ್ನ ಸಮಸ್ಯೆಗೆ ನಾನು ಪರಿಹಾರ ಕಂಡುಕೊಳ್ಳೋದು.
ಹ್ಞೂ
ಕರ್ಮ ಅನ್ನೋದು ಎಕ್ಸ್ಟರ್ನಲ್ ಆಗಿ ಸಪೋರ್ಟ್ ತೊಗೊಳ್ತೀವಿ ನಾವು, ಹೋಮ ಮಾಡ್ತೀವಿ, ಪುರೋಹಿತರು ಬೇಕು, ಅದಕ್ಕೆ ಸಾಮಗ್ರಿಗಳು ಬೇಕು, ಎಲ್ಲ ಬೇಕು, ಟೈಮ್ ಬೇಕು, ದುಡ್ಡು ಬೇಕು, ಎಲ್ಲ ಬೇಕು.
ಕರೆಕ್ಟ್.
ಅಂದರೆ we are taking, ಈಗ ಲಾಯರ್ನ ಪವರ್ ಆಫ್ ಅಟರ್ನಿ ಕೊಟ್ಟು ವಾದ ಮಾಡು ಅಂತ ಹೇಳ್ತೀವಲ್ಲ, ಹಾಗೆ ಅವರೆಲ್ಲ ಪೂಜೆ ಮಾಡಿ ಕೊನೆಗೆ ಕೃಷ್ಣಾರ್ಪಣ ಅಂತ ತುಳಸಿ ಬಿಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪುಣ್ಯ ನಿಮ್ಗೆ ಕೊಡ್ತಾರೆ ಅವರು.
ಹೌದು,
ಅವ್ರು ಮಾಡಿದ ಕರ್ಮದ ಪುಣ್ಯವನ್ನು ನಿಮಗೆ ಕೊಡ್ತಾರೆ.
ಕರೆಕ್ಟ್.
ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ದುಡ್ಡು ಕೊಟ್ಬಿಡ್ತೀರಿ, ಅಭಿಷೇಕ ಮಾಡಿ ಕೊನೆಗೆ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿ ಕೃಷ್ಣಾರ್ಪಣ ಅಂತ ಬಿಡಿಸ್ತಾರೆ, ಪುಣ್ಯ ಬರ್ತದೆ.
ಅರ್ಚನೆ ಮಾಡಿ, ಕರೆಕ್ಟ್, ಹೌದು,
ಕ್ರಿಯೆ ಆಗಲ್ಲ, ನಾನೇ ಪ್ರಾಕ್ಟೀಸ್ ಮಾಡಬೇಕು. That is one.
okay. ಹ್ಞೂ
ಎರಡನೇದು ವಜ್ರಕ್ರಿಯೆ. ನಾನು ನಿಮ್ಗೆ ಅದೇ ಹೇಳ್ತಾ ಇರೋದು, ಈ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಏನು ಬೇಕು ಅಂತ ಕೇಳಿದ್ರಲ್ಲ, ಮೆಂಟಲ್, ಫಿಸಿಕಲ್, ಎಮೋಷ್ನಲ್ ಸ್ಟೆಬಿಲಿಟಿ ಬೇಕು.
ಹ್ಞೂ ಹ್ಞೂ
ಅದನ್ನು ತಂದು ಕೊಡುತ್ತೆ, ಸ್ಟೇಬಲ್ ಮಾಡುತ್ತೆ, ವಜ್ರ ಥರ ದೇಹ ಮನಸ್ಸನ್ನು ಗಟ್ಟಿ ಮಾಡುತ್ತೆ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿ ಆನಂದವಾಗಿ ಬದುಕಲಿಕ್ಕೆ ಏನೇನು ಬೇಕು ಇವೆಲ್ಲವನ್ನು ಆ ವಜ್ರಕ್ರಿಯೆ 10 ದಿವಸದಲ್ಲಿ ಕವರ್ ಮಾಡುತ್ತೆ. ಮತ್ತು ಅದು ಒಂದು ದಿವಸ ಕಲಿತು 10 ದಿವಸ ಮಾಡೋದಲ್ಲ, 10 ದಿವಸನೂ ಬೇರೆ ಬೇರೆದನ್ನೇ ಅನ್ಲರ್ನ್ ಮಾಡ್ತೀರಿ, ಲರ್ನ್ ಮಾಡಲ್ಲ, ಅನ್ಲರ್ನ್ ಮಾಡ್ತೀನಿ.
ಓಕೆ.
ಯಾಕೆಂದ್ರೆ ನಿಮಗೆ ಗೊತ್ತಿಲ್ಲದೆ ಇರೋದು ಹೇಳೋಕ್ಕೆ ಜಗತ್ತಿನಲ್ಲಿ ಯಾರಿಗೂ ಇಲ್ಲ, ಎಲ್ಲ ಗೊತ್ತಿದೆ, ಗೊತ್ತಿದೆ ಅಂತ ಗೊತ್ತಿಲ್ಲ ಅಷ್ಟೆ.
<laughs>
ಮತ್ತು ಅಲ್ಲಿ ಇನ್ನೊಂದೇನು ಅಂದರೆ, ಒಂದು ಬ್ಯಾಚ್ ಇದ್ದಾಗ ಇನ್ನೊಂದು ಬ್ಯಾಚ್ ಇರೋಲ್ಲ.
ಹ್ಞೂ ಹ್ಞೂ
ಅಂದರೆ ಬರೋ ಜನರು ಕಸ್ಟಮೈಸ್ ಆಗ್ತಾ ಹೋಗುತ್ತೆ.
ಹ್ಞೂ
ಈಗ 42ನೇ ಬ್ಯಾಚ್ ಆಗ್ತಾ ಇದೆ, 42 ಬ್ಯಾಚು.
ಬೇರೆ ಬೇರೆ ಥರದ ಡೈವರ್ಸಿಫೈಡ್.
ಯಾಕೆಂದರೆ ಬರೋ ಜನರು ಅವರ ಡೈವರ್ಸ್ ಆಗಿರುತ್ತೆ, ಅವರ ಸ್ಟೇಟಸ್ ಬೇರೆ ಇರ್ತದೆ, ರಿಕ್ವೈರ್ಮೆಂಟ್ ಬೇರೆ ಇರ್ತದೆ.
ಹ್ಞೂ ಕರೆಕ್ಟ್.
ಯಾಕೆ ಇದಾದ ಮೇಲೆ ನಾನು ಹೇಳಿದೆ ನಿಮಗೆ, ಇದಾದ ಮೇಲೆ ಮನಸ್ಸು ಬರ್ತದೆ ಅಂತ.
ಹ್ಞೂ
ಈಗ ನಮಗೆ ಆಧಿ ಮತ್ತು ವ್ಯಾಧಿ ಅಂತ ಹೇಳ್ತೀವಿ.
ಹ್ಞೂ
ಮನಸ್ಸಿಗೆ ಬರೋ ರೋಗವನ್ನು ಆಧಿ ಅಂತ ಕರಿತೀವಿ, ದೇಹಕ್ಕೆ ಬರೋ ರೋಗವನ್ನು ವ್ಯಾಧಿ ಅಂತ ಕರಿತೀವಿ.
ವ್ಯಾಧಿ
ಈಗ ಡಾಕ್ಟ್ರ್ ಹತ್ರ ಹೋಗ್ತೀವಿ ನಾವು, ಶೀತ, ನೆಗಡಿ, ಕೆಮ್ಮು, ಜ್ವರ ಅಂತ ಹೋಗ್ತೀರಿ. ಡಾಕ್ಟ್ರು ಮಾತ್ರೆ ಕೊಡ್ತಾರೆ. ಒಂದು ವಾರ ಆದಮೇಲೆ ವಾಪಸ್ ಹೋಗಿದ್ಮೇಲೆ ಮಾತ್ರೆ ಸಾಕು ಅಂತ ಹೇಳ್ತಾರೆ ಅಥವಾ ಇನ್ನೂ ಕಂಟಿನ್ಯೂ ಮಾಡು ಅಂತ ಹೇಳ್ತಾರೆ?
ಡಿಪೆಂಡ್ಸ್, ಅಷ್ಟೇ ಸಾಕು.
ಹುಷಾರಾಗಿದೆ ಸಾಕು ಅಂತ ಹೇಳ್ತಾರೆ ಅಲ್ವಾ?
ಕರೆಕ್ಟ್
ಅದೇ ಈಗ ಕೆಲವು sinus, migraine, acidity, PCOD, PCOS, thyroid, autoimmune disorders, diabetes ಅಲ್ವಾ, ಇನ್ಸೋಮೇನಿಯಾ, ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ನು, ಈಗೆಲ್ಲೇನೋ ಹೊಸ ಹೊಸ ರೋಗಗಳು ಹೇಳ್ತೀವಿ.
ಕರೆಕ್ಟ್.
ಡಾಕ್ಟರ್ ಹತ್ರ ಹೋದರೆ 1 ವರ್ಷ, 2 ವರ್ಷ, 3 ವರ್ಷ ಡೋಸ್ ಕಡಿಮೆ ಮಾಡ್ತಾರಾ ಅಥವಾ ಜಾಸ್ತಿ ಆಗ್ತಾ ಇರುತ್ತಾ ಸಾಮಾನ್ಯವಾಗಿ?
ಜಾಸ್ತಿ ಮಾಡ್ತಾರೆ, ಹೌದು.
ಆ ಅರ್ಥ ಏನು ಅಂದರೆ ರೋಗ ಇನ್ನೂ ಜಾಸ್ತಿ ಆಗ್ತಾ ಇದೆ, ಸಿಮ್ಟಮ್ಸ್ನ ಮಾತ್ರ ನಾವು ಗೊತ್ತಾಗದೇ ಇರೋಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀವಿ.
ಉಲ್ಬಣ ಇದನ್ನು ಕೂಡ. ಹ್ಞೂ
ಸಿಮ್ಟಮೆಟಿಕ್ ರಿಲೀಫ್ ಸಿಗ್ತಾ ಇದೆ. ಯಾಕೆ ಟ್ರೀಟ್ಮೆಂಟ್ ಸಿಗಲ್ಲ ಅಂದರೆ, ಆ ರೋಗಗಳು ದೇಹದಲ್ಲಿ ಸೋರಿಯಾಸಿಸ್ ಎಲ್ಲ ಇದೆ, ದೇಹದಲ್ಲಿ ಕಾಣಿಸುತ್ತೆ, ಆದರೆ ಅದು ದೇಹದಲ್ಲಿ ಇರೋದಿಲ್ಲ.
ಹ್ಞೂ ಹ್ಞೂ
ಈಗ ಸಿಟ್ಟು ಬಂದರೆ ಹಲ್ ಕಡಿತೀರಾ?
ಕರೆಕ್ಟ್.
ನಾಚಿಕೆ ಆದರೆ ಕೆನ್ನೆ ಕೆಂಪಾಗುತ್ತಾ?
ಹ್ಞೂ ಕರೆಕ್ಟ್.
ಸಿಟ್ಟು ಬಂದರೆ ಕಣ್ಣು ಕೆಂಪಾಗುತ್ತಾ? ಹೌದಾ? ಹಾಂ, ಬೇಜಾರ ಖುಷಿಯಾದಾಗ ಹೊಟ್ಟೆ ಗುಡು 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 ಬಟರ್ಫ್ಲೈ ಆಗುತ್ತಾ?
ಹೌದು.
ಅಂದರೆ ನಮ್ಮ ಪ್ರತಿಯೊಂದು ಎಮೋಷನ್ನು ಬಾಡಿ ಮೇಲೆ ಇನ್ಸ್ಟೆಂಟ್ ರೆಸ್ಪಾನ್ಸ್ ಮಾಡ್ತಾ ಇರುತ್ತೆ.
ಇನ್ಸ್ಟೆಂಟ್. ಹ್ಞೂ
ನಮ್ಮ ಮೆಟಬಾಲಿಸಮ್ ಮೇಲೆ, ಗಟ್ ಹೆಲ್ತ್ ಮೇಲೆ, ಗಟ್ಟಿನ ಸೆಕೆಂಡ್ ಬ್ರೈನ್ ಅಂತ ಕರೀತಾರೆ.
ಕರೆಕ್ಟ್.
ಎವ್ರಿ ಎಮೋಷನ್, ಅದು ಕಾನ್ಷಿಯಸ್ ಆಗಿರಲಿ ಅನ್ಕಾನ್ಷಿಯಸ್ ಆಗಿರಲಿ, ಅದು ನಮ್ಮ ದೇಹದ ಮೇಲೆ ನಿರಂತರ ಪರಿಣಾಮ ಬೀರ್ತಾ ಇರ್ತದೆ.
ಹ್ಞೂ
ಇದು ಓವರ್ ಎ ಪೀರಿಯಡ್ ಏನಾಗುತ್ತೆ ಅಂದರೆ ಕ್ರೋನಿಕ್ ಆಗಿ ದೇಹದಲ್ಲಿ ಅದು ಪರ್ಮನೆಂಟಾಗಿ ರೋಗ ಕಾಣಿಸ್ಕೊಳ್ತದೆ.
ಹ್ಞೂ
ಅದನ್ನು ನೀವು ದೇಹವನ್ನು ಟ್ರೀಟ್ ಮಾಡೋಕ್ಕಾಗಲ್ಲ. ಯಾಕೆ? ರೋಗ ದೇಹದಲ್ಲಿ ಕಾಣಿಸಿಕೊಳ್ತಾ ಇದ್ದರೂ ಮನಸ್ಸಿಂದ ದೇಹಕ್ಕೆ ಬಂದಿರುತ್ತೆ.
ಓಕೆ.
ಮನಸ್ಸನ್ನು ಟ್ರೀಟ್ ಮಾಡೋಣ ಅಂದರೆ ಮನಸ್ಸು ಕೈಗೆ ಸಿಗ್ತದಾ, ನೋಡ್ಲಿಕ್ಕಾಗ್ತದಾ?
ಇಲ್ಲ, ಖಂಡಿತ ಇಲ್ಲ.
That is way vajrakriya ಅದು ವರ್ಕ್ ಮಾಡುತ್ತೆ.
ಮನಸ್ಸನ್ನು ಹತೋಟಿಗೆ ತಂದು ಬ್ಯಾಲೆನ್ಸಿಗೆ.
ಇದು ನಮ್ಮಲ್ಲಿ ಪ್ರಾಕ್ಟೀಸ್ ಇದೆ. ನಮ್ಮಲ್ಲಿ ಆಯುರ್ವೇದದಲ್ಲಿ ಭೂತವೈದ್ಯ ಅಂತೆಲ್ಲ ಕರೀತಾ ಇದ್ರು.
ಹಾಂ ಹಾಂ
ಮೇ ಬಿ ಇತ್ತೀಚೆಗೆ ನಾನು ಕೇಳಿದ ಪ್ರಕಾರ ಸಿಲೆಬಸ್ಸಿಂದನೇ ಅದನ್ನು ತೆಗೆದುಬಿಟ್ಟಿದ್ದಾರೆ ಅಂತೆಲ್ಲ ಮಾತು ಕೇಳಿದೆ ನಾನು.
ಓಕೆ.
I think ಒಳ್ಳೆ ಬೆಳವಣಿಗೆ ಅಲ್ಲ. ಅಂದರೆ
ಹ್ಞೂ
ಒಂದು ಸಿಸ್ಟಮ್ನ ಕಂಪ್ಲೀಟಾಗಿ ಮುಂದಿನ ಜನ್ರೇಷನ್ಗೆ ತೊಗೊಂಡೋಗೋ ಜವಾಬ್ದಾರಿ ಅಕಾಡೆಮಿಕ್ಗೆ ಇರಬೇಕು ಅನ್ನೋದು ನನ್ನ ಅನಿಸಿಕೆ.
ಹ್ಞೂ correct. Very true, very true.
ಯಾಕಂದರೆ ಎಲ್ಲವೂ ಫಾರ್ಮಾ ಡ್ರಗ್ಗಿಂದ ವಾಸಿಯಾಗೋದಿಲ್ಲ.
ಹ್ಞೂ
ಅದಕ್ಕೆ ಇವತ್ತು ವೆಸ್ಟಲ್ಲಿ ಯೋಗ ತುಂಬ ಮೆಂಟಲ್ ಎಲಿಮೆಂಟ್ಸ್ನ, ಎಮೋಷ್ನಲ್ ಇಂಬ್ಯಾಲೆನ್ಸಸ್ನ, ಈ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ನ ಏನು ಟ್ರೀಟ್ಮೆಂಟ್ ಮಾಡ್ತೀರಿ ನೀವು?
ಹ್ಞೂ
ಬೈಪೋಲಾರ್ ಡಿಸಾರ್ಡರ್ ಅಂತೆಲ್ಲ ಕರಿತೀವಿ. ಹಲವಾರು ಮನಸ್ಸಿನ ಸಮಸ್ಯೆಗಳಿಗೆ ನಮಗೆ ಚಿಕಿತ್ಸೆ ಸಿಗೋದೇ ಇಲ್ಲ.
Because over the last decade ನಾವು ನೋಡಿದ್ರೆ ಮೆಂಟಲ್ ಹೆಲ್ತ್ ಅನ್ನೋದು ತುಂಬ ಜನರು ಮಾತಾಡ್ತಾರೆ.
ಹೌದು ಹೌದು ಹೌದು
ಎಮೋಷ್ನಲ್ ಕೋಶಂಟ್ ಅಂತ ಹೇಳ್ತಾರೆ, ಅಥವಾ ಎಮೋಷ್ನಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಹೇಳ್ತೀವಿ ಅದು, ಅಥವಾ ಆಂಗ್ಸೈಟಿ, ಡಿಪ್ರೆಷನ್, ಇದ್ರ ಬಗ್ಗೆ ಎಷ್ಟೋ ಜನ ವೋಕಲ್ ಆಗಿ ತುಂಬ ಓಪನ್ ಆಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು.
And I think yoga will put all these things in the right place, because I remember reading this Boston ಒಂದು ಸ್ಟಡಿ ಮಾಡಿದಾಗ ಗಾಬಾ ಅಂತ ನಮ್ಮ ಬ್ರೈನಲ್ಲಿ ಆಗುವಂಥ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಏನಿದೆ ಅದನ್ನು ಕೂಡ ಕ್ಯೂರ್ ಮಾಡುವಂಥದ್ದು ಅಥವಾ ಅದನ್ನು ಸ್ವಲ್ಪ ಕಮ್ಮಿ ಮಾಡುವಂಥದ್ದು ಯೋಗ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
Then ನಮ್ಮ ಬ್ರೈನಲ್ಲಿ ಆಗುವಂಥ ಕೆಲವೊಂದು ಹಲವಾರು ಬೆಳವಣಿಗೆಗೂ ಕೂಡ ಯೋಗ is almost helpful ಅಂತ. ಲೈಕ್ ಮಾಲ್ ಫಂಕ್ಷನ್ ಆದ್ರೆ ಆಯ್ತು, ಏನೋ ಒಂದಾಯಿತು, but it will help you like okay, ನೀವು ಥಾಟ್ಸ್ಗಳನ್ನು ಒಂದು ಅಲೈನ್ ಮಾಡೋದಕ್ಕೆ ಯೋಗ.
ಅಲ್ಲ, ಈಗ ತುಂಬ ಸಿಂಪಲ್ಲು. ಈಗ ನೋಡಿ, ಕೆಲವರು ತುಂಬ ಅಡ್ಮಂಡ್ ಇರ್ತಾರೆ. ನಿಮಗೆ ಅಂದರೆ ಸಿಟ್ಟು ಬರುತ್ತೆ ಅಂದ್ಕೊಳ್ಳಿ, ಮೈ ಗಟ್ಟಿ ಆಗುತ್ತೆ, ಹಿಂಗೆ ಮಾಡಲೇಬೇಕು ನೀನು, ಆಗುತ್ತಾ? ಒಂದು ಸರಿ ಆಯಿತು, ಎರಡನೇ ಸರಿ ಭಾವನೆ ಬಂತು, ಹಿಂಗಾಯಿತು. ನೀವು ಆ ಥಾಟ್ ಪ್ರೊಸೆಸ್ ಹ್ಯಾಬಿಟ್ ಆದರೆ ಏನಾಗುತ್ತಾ, ಒಂದು ಸರಿ ಗಟ್ಟಿಯಾಗಿದ್ದು ಲೂಸ್ ಆಗಲ್ಲ, ಸ್ಟ್ರೋಕ್.
ಕರೆಕ್ಟ್.
ಈಗ ಪಾರ್ಕಿನ್ಸನ್ ಅಂತೆಲ್ಲ ಕರಿತೀವಿ. ಇದು ಮನಸ್ಸಿಂದ ದೇಹಕ್ಕೆ. ಇನ್ಸೋಮೇನಿಯಾ, ನಿದ್ರೆ ಬರಲ್ಲ. ಏನು ನಿದ್ರೆ ಬರಲ್ಲ ಅಂದರೆ ಬೆಳಗ್ಗೆ ಹೀಗೆ ಮಾಡಿದ್ದೆಲ್ಲ ನೈಟ್ ಓಡ್ತಾ ಇರುತ್ತೆ, ಹಿಂಗೆ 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 ಓಡ್ತಾ ಇರ್ತದೆ.
ಕರೆಕ್ಟ್.
ಅಟೆನ್ಷನ್ ಸ್ಪ್ಯಾಮೇ ಇಲ್ಲ. 3 ಸೆಕೆಂಡ್ ಮೇಲೆ ಹಿಂಗೆ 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 ಏನು ನೋಡಿದ್ದು ಗೊತ್ತಿಲ್ಲ, ಹಿಂಗೆ ಹಿಂಗೆ ನೋಡ್ತಾ ಇರೋದು. ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಇನ್ಸೋಮೇನಿಯಾ ಇವೆಲ್ಲ ಮನೋವಿಕಾರಗಳು ಆ್ಯಕ್ಚುಲಿ. ಇವಂದರೆ ಬೆಂಗಾಲಿ ಸ್ವೀಟ್ಸ್ ಥರ, ಅಂದ್ರೆ ನೋಡೋಕ್ಕೆ ಬೇರೆ ಇರ್ತದೆ, ಫ್ಲೇವರ್ ಬೇರೆ ಇರ್ತದೆ, ಬಟ್ ಬೇಸು ಆಲ್ಮೋಸ್ಟ್ ಅದೇ ಅಲ್ವಾ. ಪನ್ನೀರು, ಯಾರಾದ್ರು ಬೆಂಗಾಲಿ ಸ್ವೀಟ್ಸು ಪ್ರೇಮಿಗಳಿದ್ರೆ ದಯವಿಟ್ಟು
Doesn't matter. ಇಲ್ಲ, ಪರವಾಗಿಲ್ಲ, ಸ್ವೀಟ್ ಇಲ್ಲ.
ತಪ್ಪು ತಿಳ್ಕೊಬೇಡಿ, ಬಟ್ ಅದು ಅಂದರೆ ನಿಮ್ಗೆ ಅರ್ಥ ಆಗಲಿ ಅಂತ ವೆರಿ ಸಿಂಪಲ್ ವೇಯಲ್ಲಿ.
But very savage reply, Bengali sweets ಅಂತ ಇದು ಮಾಡಿದೆ.
ಯಾಕೆಂದ್ರೆ ನನ್ನ ಅನುಭವ ಇದು. ಯಾಕೆಂದರೆ ನಾನೊಂದು 10-20 ಇಯರ್ಸ್ ಬ್ಯಾಕು ಯಾರಿಗೋ ಮನೆಗೆ ಬರ್ತಾಯಿದ್ದಾರೆ, ಅಮ್ಮ ಸ್ವೀಟ್ ತೊಗೊಂಬ ಅಂತ. ನಮಗೆಲ್ಲ ಹೊರಗೆ ತಿಂದಲ್ಲ ಅಷ್ಟು ಸ್ವೀಟ್ ಅಂಗಡಿಯಲ್ಲಿ ಅಭ್ಯಾಸ ಇಲ್ಲ. ನಾನು ಹೋದೆ, ನೋಡೋ ಖುಷಿಯಾಗ್ಬಿಡುತ್ತೆ ನನಗೆ. ಅಯ್ಯೋ ಕಲರ್ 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 ಇದೆ, ನಾವೆಲ್ಲ ಮೈಸೂರು ಪಾಕು ಈ ಸೋನ್ ಪಾಪಡಿ ಬೇರೆ ಬೇರೆ ಇರ್ತದೆ ನೋಡೋಕ್ಕೆ ಅಲ್ವಾ, ಎಲ್ಲ ಒಂದು ಬೇರೆ ಬೇರೆ ಕಲರು ಅಂತ ನಾನು ಅದು ಟೇಸ್ಟ್ ಕೊಡಿ ಅಂದರೆ ಅದು ಇದು ಇದು ಕೊಡಿ.
ಹೌದು ಹೌದು. ಇನ್ನೊಂದು ಅದೊಂಥರ ಬಣ್ಣ ಬೇರೆ ಎಲ್ಲ.
ನನಗೆ ಏನಪ್ಪ ಇದು ಅರ್ಥನೇ ಆಗಿಲ್ಲ ನನಗೆ. ಅವ್ರ ಹೆಸರು ಬೇರೆ ಬೇರೆ ಹೇಳ್ತಾರೆ, ಫ್ಲೇವರ್ ಬೇರೆ ಇದೆ, ಬಟ್ ಒಂದೇ ಬೇಸ್ ಅನ್ನಿಸ್ತಾ ಇತ್ತು ನನಗೆ. ಮೇ ಬಿ ನಾನು ಹೋಗಿದ್ದ ಬೆಂಗಾಲಿ ಸ್ವೀಟ್ಸ್ ಅಂಗಡಿ ಆ ಥರ ಇತ್ತಲ್ವೋ ಗೊತ್ತಿಲ್ಲ, ಬಟ್ ಯಾರೂ ನಾನು ಬಟ್ ನಾನು ಜಸ್ಟ್ ನಂಗೆ ಹೇಳಿದ್ದು ನಿಮಗೆ.
ಗೊತ್ತಾಯ್ತು.
ಆ ಥರ ಈ ಬೇರೆ ಬೇರೆ ಹೆಸರನ್ನು ಕರಿತೀವಿ ಬಿಟ್ಟರೆ ಆ್ಯಸಿಡಿಟಿ ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ವಾಸಿ ಆಗೋದಿಲ್ಲ. ಈಗ ಆಹಾರದಿಂದ ನಿಮ್ಗೆ ಆ್ಯಸಿಡಿಟಿ ಬಂದಿದ್ದರೆ ಫುಡ್ ಸರಿಯಾದ ತಕ್ಷಣ ಆ್ಯಸಿಡಿಟಿ ಕಡಿಮೆ ಆಗಿಬಿಡ್ಬೇಕು.
ಕರೆಕ್ಟ್.
ಕೆಲವರು ಪಾಪ ಸಾತ್ವಿಕ್ ಫುಡ್ಡೇ ತಿಂತಾರೆ, ಟೆನ್ಷನ್ ಆಗ್ತಾ ಇರುತ್ತೆ, ಅದೇನಂದರೆ ಮನಸ್ಸಿಂದ ದೇಹಕ್ಕೆ ಬಂದಿರ್ತದೆ.
ಆದರೂ ಅಸಿಡಿಟಿ.
ಸೊ ಅದು ಫೇಲ್ ಆಗ್ತಾದೆ. ಫಾರ್ಮಾ ಇಂಡಸ್ಟ್ರಿ ಅದನ್ನು ಪಾಪ ಅಡ್ರೆಸ್ ವರ್ಕಲ್ಲಿ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ನೀವು ದೇಹನ ಮಾತ್ರ ಟ್ರೀಟ್ ಮಾಡ್ಬೋದು ಮೆಡಿಸನಿಂದ,
ಮನಸ್ಸನ್ನಲ್ಲ.
ಮನಸ್ಸನ್ನಲ್ಲ. So that is where actually vajrakriya ಮಾಡಿದ್ದೇ ಹಾಗೆ. ನಾನೀಗೊಂದು 5-6 ವರ್ಷ ಆಯಿತು ಯಾರನ್ನೂ ಮೀಟೇ ಮಾಡಲ್ಲ, ಯಾರನ್ನೂ ಮೀಟ್ ಮಾಡಲ್ಲ, ಫೋನಲ್ಲಿ ಮಾತಾಡೋದು ಇಲ್ಲ.
Very <laughs> my personal experience.
<laughs> ನಿಮಗೂ Personal experience ಆಗಿದೆ ನಿಮಗೆ. ನಾನು ಜನರನ್ನು ಮೀಟೇ ಮಾಡಲ್ಲ ನಾನು 5 ವರ್ಷ ಆಯಿತು. ಮತ್ತು ಎಲ್ಲೂ ಫೋನಲ್ಲಿ ಮಾತಾಡೋದು, ರಿಪ್ಲೈ ಎಲ್ಲ ತುಂಬ ಕಡಿಮೆ. ಹಾಗೆ ಅದೇ ಏನು ಮಾಡೋದು, ಎಲ್ಲ ಇದೇ ಸಮಸ್ಯೆಗಳು. ಆಗ ಕಲೆಕ್ಟಿವ್ ಆಗಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗಲಿ ಅಂತಲೇ ವಜ್ರಕ್ರಿಯೆ ಡಿಸೈನ್ ಮಾಡಿದ್ದು.
ಹ್ಞೂ
ಅದು ಆ್ಯಕ್ಚುಲಿ ಮಾಡಿದ್ದು ಕೋವಿಡ್ ಟೈಮಲ್ಲಿ ಒಂದು ಬ್ಯಾಚ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಅಂದರೆ ನಾನು ಆನ್ಲೈನ್ ಪಾಠ ಮಾಡ್ತಾ ಇರಲಿಲ್ಲ.
ಹ್ಞೂ
ಎಲ್ಲ ವಿದ್ಯಾರ್ಥಿ ಒಂದು 17 ದೇಶದಲ್ಲಿ ವಿದ್ಯಾರ್ಥಿಗಳಿದೆ, ಬೇರೆ ಬೇರೆ ದೇಶದಲ್ಲಿ. ಅವರೆಲ್ಲ ಆಚಾರ್ಯ ಟೆನ್ಷನ್ ಆಗ್ತದೆ, ಆಚಾರ್ಯ ಹಾರ್ಟ್ ಪಡ್ಕೊಳ್ತಾ ಇದೆ, ಬೀಟ್ ಆಗ್ತದೆ, ಏನು ಮಾಡೋದು, ದೂರ ಕೂತಿದ್ದಾರೆ. ನನಗೇನಾಯಿತು, ಫೋರ್ಸ್ಫುಲ್ಲಾಗಿ ನಾನು ಮಾಡಲೇಬೇಕಾಯಿತು.
Jumped into it.
ಯಾಕೆ ನನ್ನ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಇದ್ದರು ಅವರು, ಅವರಿಗೆ ಅಂತ ಒಂದು ವಜ್ರಕ್ರಿಯೆಯಿಂದ ಡಿಸೈನ್ ಮಾಡಿ ಎಲ್ಲ, ಅಂದರೆ ಒಬ್ಬ ನೀವು ಶಾಲಾ ಕಾಲೇಜಲ್ಲಿ ಏನೇನು ಓದಿರಲ್ಲ ನಿಮ್ಮ ಬಗ್ಗೆನೇ ನಿಮ್ಮ ಕಂಪ್ಲೀಟ್ ಯೋಗಿಕ್ ಅನಾಟಮಿ ಫಿಸಿಯಾಲಜಿ ಎಲ್ಲ ಕವರ್ ಆಗಿಬಿಡುತ್ತೆ ಅದರಲ್ಲಿ.
ಹಾಂ, ಓಕೆ.
ಹೆಂಗೆ ಫಂಕ್ಷನ್ ಆಗುತ್ತೆ, ಕರ್ಮ ಅಂದರೆ ಏನು, ಇವೆಲ್ಲ ಎಲ್ಲ ಕವರ್ ಆಗುತ್ತೆ ಅದರಲ್ಲಿ.
ಅದನ್ನು ಮಾಡಿದೆ. ಅದು ಒಂದು ಬ್ಯಾಚನ್ನು ಸ್ಟಾರ್ಟ್ ಆಗಿದ್ದು ಇವತ್ತು 42ನೇ ಬ್ಯಾಚ್ ಆಗ್ತಾಯಿದೆ. ಏನು just span of 1.5 2 years, 2.5 ಇಯರ್ಸಲ್ಲಿ ಅಂದರೆ ಆರ್ಗ್ಯಾನಿಕ್ಕಾಗಿ ಆಗ್ತಾ ಹೋಗ್ತಾ ಇದೆ.
Correct. Yeah.
ಅಂದರೆ ಅನಿಸಿದ್ದೇನೆಂದರೆ ನಾನು ದೊಡ್ಡಸ್ತಿಕೆ ಅಲ್ಲ, ಅಷ್ಟು ಸಮಸ್ಯೆ ಇದೆ ಜನರಿಗೆ ಅಂತ.
Hmm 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 Absolutely, absolutely.
ಪಾಪ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ. Mental piece ತುಂಬ, ಮೆಂಟಲ್ ಹೆಲ್ತ್ ತುಂಬ important.
No, because I want to put this point ಇವತ್ತು ಅಂದರೆ ಮೋಸ್ಟ್ ಆಫ್ ಅಸ್ ಲೈಕ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿಂದಾನೋ ಒಂದು ಕಾಂಟೆಂಟ್ ತೆಗೋತೀವಿ, ನಾವು ಮಾತಾಡ್ತೀವಿ ಆ್ಯಂಡ್ ಇಷ್ಟು ಲೈಕ್ಸ್ ಎಲ್ಲ ಬರುತ್ತೆ ಅಂತ. ಮನುಷ್ಯನಿಗೆ ಬೇಕಾಗಿರೋದು ಗುರು ಮತ್ತು ಗುರಿ. ಆ ಗುರುವಿನ ಸ್ಥಾನವನ್ನು ನೀವು ತುಂಬಿದ್ದೀರಾ ಅಂತ. ಆ್ಯಂಡ್ ಫ್ರಾಂಕ್ಲಿ ಸ್ಪೀಕಿಂಗ್ ಜನರಿಗೆ ಎಲ್ಲಿ ಯಾವ ದಿಕ್ಕಿನಲ್ಲಿ ಓಡಬೇಕಂತ ಗೊತ್ತಿರಲಿಲ್ಲ ಬಹುಶಃ. And I think 42 sessions of Vajrakriya speaks that you are asking people ಈ ಗುರಿಯಲ್ಲಿ ಹೋಗು, this is how you have to be ಅನ್ನೋದು. That's my feeling.
ಈಗ ನಮ್ಮದೊಂದು ಪಾಲಿಸಿ ಏನು ಅಂದರೆ, ನಾನು ಯಾವುದೇ ಸಿದ್ಧಾಂತವನ್ನು ಹೇಳೋದಿಲ್ಲ, ನಾ ಇದೇ ಸತ್ಯ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಕೃಷ್ಣನೇ ಹೇಳಿಲ್ಲ ಅದನ್ನು, ನಾನೇನು ಹೇಳೋದು, ಅವನಕ್ಕಿಂತ ದೊಡ್ಡವನ, ಅವನು ಜಗದ್ಗುರು. ಸೊ ನಾನೇನು ಹೇಳ್ತೀನಿ ಅಂದರೆ, ಇದು ಹೀಗಿದೆ ಹೀಗಿದೆ, ಈ ಅಕ್ಸೆಪ್ಟ್ ಆರ್ ರಿಜೆಕ್ಟ್, ಇದೇ ಸತ್ಯ ಅಂತ ಹೇಳೋದಿಲ್ಲ. ಯಾಕೆಂದರೆ ನಾನು ಕಂಡದ್ದೇ ಸತ್ಯ ಅಂತ ನನಗೆ ಯಾಕೆ ಭ್ರಮೆ ಬೇಕು? ನಾಳೆ ತಪ್ಪಾಗಿರ್ಬೋದಲ್ಲ, ನೀವು ಕಂಡಿದ್ದು ಸತ್ಯ ಇರ್ಬೋದು. ಸೊ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ ಮೆಥಡ್ಸ್, ಟೂಲ್ಸ್ನ ಕೊಡ್ತೀವಿ, and you should find your truth. ಯಾಕೆಂದರೆ ಇದೇ ಸತ್ಯ ಅಂತ ತೀರ್ಮಾನ ಮಾಡಿ ಕೂತ್ರೆ ನಂಗೆ ಅದೇ ಕಾಣ್ತದೆ. ಒಬ್ಬ ಸತ್ಯದ ಅನ್ವೇಷಣೆ ಮಾಡೋನಿಗೆ ಇರಬೇಕಾದ ಒಂದು ಮುಖ್ಯ ಲಕ್ಷಣ ಏನು ಅಂದರೆ, ಪೂರ್ವಾಗ್ರಹ ಇರಬಾರ್ದು, ಜಡ್ಜ್ ಮಾಡಬಾರ್ದು, ಅಸ್ಯೂಮ್ ಮಾಡಬಾರ್ದು, ಯಾವುದನ್ನು ಅನುಭವಕ್ಕೆ ಬರದೆ ಒಪ್ಪಬಾರ್ದು.
Hmm
ನಾನು ಆ ಮಾರ್ಗದಲ್ಲಿದ್ದೀನಿ, ನಾನು ಇನ್ನೊಬ್ಬರನ್ನ ರೆಸ್ಪೆಕ್ಟ್ ಮಾಡ್ತೀನಿ. ಇದೇ ಸತ್ಯ ಅಂತ ಯಾರಿಗೂ ಹೇಳೋದಿಲ್ಲ ನಾನು.
hmm hmm hmm
ಇವತ್ತು ನಾವು ಮಾತಾಡ ವೈಷ್ಣವ ಶೈವ ಅಂತ, ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ, ಡಸಂಟ್ ಮೀನ್ that ಬೇರೆಯವರೆಲ್ಲ ದಡ್ರು ಅಂತ ಮಾತಾಡೋದು ತಪ್ಪು.
Correct. ಅದು ಅವರ belief and I mean that's the way that they are ಅಲ್ವಾ?
ಯಾಕೆಂದರೆ ಒಂದು 10-15 ಇಯರ್ಸ್ ಬ್ಯಾಕು ನಾನು ಪ್ರೋ ಕಮ್ಯುನಿಸಮು ಹಂಗಿದ್ದವ್ ನಾನು, ಪ್ರಗತಿಪರ, ಹೀಗೆ ಗಲಾಟೆ ಮಾಡಿಕೊಂಡು ನನ್ನ ಕಾಲೇಜಿಂದ ಹೊರಗೆ ಹಾಕಿದರು. ಸಿದ್ಧವನ ಗುರುಕುಲದಲ್ಲಿ ಇದ್ದೆ. ಪಾಪ ಮಹಾಬಲ ಭಟ್ರು ನೋಡ್ತಾ ಇರ್ಬೋದು, ಅವರು ವಾರ್ಡನ್ ಅವರು, ಪಾಪ ಒಳ್ಳೆ ತುಂಬ ಸಾತ್ವಿಕವಾದ ಜೀವಿ, ತುಂಬ ಸ್ಟ್ರಿಕ್ಟ್ ಅವರು. ನಾನು ತೆಗೆದು ಹೊರಗೆ ಹಾಕಿ ಇಂಥವೇ ಕೆಲಸ ನಂದು, ಪ್ರೋ ಇದು ಹೋರಾಟ, ಪ್ರಗತಿಪರ, ಎಲ್ಲ ಒಂದಾಗ್ಬಿಡ್ಬೇಕು, ಸಮಾನತೆ, ಈ ಎಲ್ಲ ಹಿಂದೆ ಗಲಾಟೆಗಳು, ಜಾತಿ, ಮಹಾಬ್ರಾಹ್ಮಣ ದ್ವೇಷಿ, ಮಹಾ ಸಂಸ್ಕೃತಿ ದ್ವೇಷಿ, ಹೀಗಿದ್ದವನು ನಾನು ಒಂದು ಕಾಲದಲ್ಲಿ.
ಹ್ಞೂ ಓಕೆ.
ಸೊ ಆಗಲೂ ನಾನು ಟ್ರೂ ಆಗಿದ್ದೆ, ಈಗಲೂ ಟ್ರೂ ಆಗಿದ್ದೀನಿ.
ಹ್ಞೂ
ಆ ಬದಲಾವಣೆ ಇವತ್ತಾಗಿ ನಾಳೆ ಇನ್ನೇನಾಗ್ತೀನಿ ನಂಗೆ ಗೊತ್ತಿಲ್ಲ. I am open to explore, I am explorer. ಆದರೆ ನನಗೆ ಕಂಡ ಸತ್ಯವನ್ನು ಶಾಸ್ತ್ರಕ್ಕೆ ವಿರೋಧ ಇಲ್ಲದೆ ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ನಿಮಗೆ ವರ್ಕ್ ಆದರೆ ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲಾಂದರೆ you will find your way.
ಹ್ಞೂ ಹ್ಞೂ Coming back to once again ನಮ್ಮ ಮನಸ್ಸು ಆ್ಯಂಡ್ ಥಿಂಗ್ಸ್ ಲೈಕ್ that.
ಮನಸ್ಸು. ಹ್ಞೂ
ಈಗ ಮನಸ್ಸು ಚಂಚಲ ಅಂತ ನಾವು ಹೇಳ್ತೀವಿ.
ಹ್ಞೂ
ಮನಸ್ಸೇ ಎಲ್ಲ, ಮನಸ್ಸಿನಿಂದನೇ ನಾವು ಮುಂದೆ ಬರುವಂಥ ಒಂದು ಸ್ಥೈರ್ಯ, ಆತ್ಮಸ್ಥೈರ್ಯ ಇದೆಲ್ಲ ನಮಗೆ ಸಿಗುತ್ತೆ ಅಂತ ಹೇಳ್ತೀವಿ. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಹೇಗೆ?
ಹ್ಞೂ ಹತೋಟಿಗೆ ಬಂದರೆ ಅದನ್ನು ಮನಸ್ಸು ಅಂತ ಕರೆಯೋದಿಲ್ಲ.
<laughs> First time I'm hearing this. ಅಂದರೆ.
ಹತೋಟಿ.